ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ನಾವು ಈಗಾಗಲೇ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಎನ್ನುವಂತಹ part-01 ವಿಡಿಯೋವನ್ನು ನೋಡಿದ್ದೇವೆ. ಅದರಲ್ಲೂ ಸಹ ನಾನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದು ಲಿಂಕಲ್ಲಿ ಕೊಟ್ಟಿದ್ದೇನೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಅದಷ್ಟೇ ಅಲ್ಲದೆ ಈಗ ನೀವು ನಮ್ಮ ವಾಟ್ಸಪ್ ಗ್ರೂಪ್ನ ಸಹ ಜಾಯ್ನ್ ಆಗ್ಬೋದು. ಅದರಲ್ಲಿ ನೀವು ನಮ್ಮ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಅದಷ್ಟೇ ಅಲ್ಲದೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಉಚಿತ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಎನ್ನುವಂಥದ್ದು ಪಾಠ ಭಾಗ ಒಂದರಲ್ಲಿ ನಾನು ಸಂಪೂರ್ಣವಾಗಿ ಸೂಕ್ಷ್ಮ ಜೀವಿಗಳು ಅಂತಂದ್ರೆ ಏನು ಮತ್ತೆ ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ವಿಧಗಳು ಯಾವ್ಯಾವ ಅಂತಂದ್ರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋ ಮತ್ತೆ ಶೈವಲಗಳು. ಅವುಗಳ ಜೊತೆಗೆ ವೈರಸ್ಗಳು ಯಾಕೆ ಇದ್ರ ಜೊತೆಗೆ ಸೇರೋದಿಲ್ಲ ಎಂಬುದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಅದರಲ್ಲಿ ಯಾವೆಲ್ಲ ಹಾನಿಕಾರಕ ರೋಗಗಳು ನಮಗೆ ಉಂಟಾಗ್ತವೆ ಮತ್ತೆ ಸೂಕ್ಷ್ಮ ಜೀವಿಗಳು ನಮಗೆ ಯಾವ ರೀತಿಯಾಗಿ ಸ್ನೇಹಿತರಾಗಿರ್ತಾರೆ, ಅಂದರೆ ನಮಗೆ ಯಾವೆಲ್ಲ ಒಂದು ದಿನನಿತ್ಯದಲ್ಲಿ ಅವು ನಮಗೆ ಉಪಯುಕ್ತ ಆಗ್ತವೆ ಎಂಬುದರ ಬಗ್ಗೆ ಸಹ ನಾನು ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಪಾಶ್ಚರೀಕರಣ ಅಂತಂದ್ರೆ ಏನು ತಿಳಿಸ್ಕೊಟ್ಟಿದ್ವಿ, ಮತ್ತೆ ಸೂಕ್ಷ್ಮ ಜೀವಿಗಳಲ್ಲಿ ಔಷಧಿಯ ಬಳಕೆಗೆ ಯಾವ ರೀತಿ ಬಳಸ್ಕೋತೀವಿ, ಪ್ರತಿಜೈವಿಕಗಳು ಯಾವ್ಯಾವು, ಸ್ಟ್ರೆಪ್ಟೊಮೈಸಿನ್ ಆಗಿರ್ಬೋದು, ಟೆಟ್ರಾಸೈಕ್ಲಿನ್ ಆಗಿರ್ಬೋದು, ಎರಿಥ್ರೋಮೈಸಿನ್ ಆಗಿರ್ಬೋದು. ಸೊ ಇವುಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಮತ್ತೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ರವರು ಶಿಲೀಂಧ್ರಗಳಿಂದ ಪೆನ್ಸಿಲನ್ನು ಯಾವ ರೀತಿಯಾಗಿ ತಯಾರಿಕೆ ಮಾಡಿದ್ರು, ಸೊ ಅವರು ತಮ್ಮ ಒಂದು ಕೃಷಿಗೆ ಮೇಲೆ ಕೆಲಸ ಮಾಡ್ತಿರ್ಬೇಕಾದ್ರೆ ಸೊ ಯಾವ ರೀತಿಯಾಗಿ ಈ ಶಿಲೀಂಧ್ರಗಳಿಂದ ಪೆನ್ಸಿಲಿನ ತಯಾರಿಕೆ ಮಾಡಿದ್ರು ಎಂಬುದ್ರ ಬಗ್ಗೆ ಸಹ ನಾನು ಹೇಳಿದ್ದೆ. ಅದ್ರ ಜೊತೆಗೆ ಎಡ್ವರ್ಡ್ ಜೆನ್ನರ್ ಅವರು ಸಿಡುಬು ರೋಗಕ್ಕೆ ಯಾವ ರೀತಿಯಾಗಿ ಮದ್ದನ್ನು ಕಂಡುಹಿಡಿತಾರೆ, ಸೊ ಅದ್ರ ಜೊತೆಗೆ ಮಣ್ಣಿನ ಫಲವತ್ತತೆಗೆ ಯಾವ ರೀತಿಯಾಗಿ ಈ ಒಂದು ಸೂಕ್ಷ್ಮ ಜೀವಿಗಳು ತುಂಬ ಸಹಾಯ ಆಗ್ತವೆ, ಅದರ ಜೊತೆ ಅದರಲ್ಲಿ ಸಹ ಪ್ರಮುಖವಾಗಿ ನೀಲಿ ಹಸಿರು ಶೈವಲದ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಿ ಅಂತಲೂ ಹೇಳಿದ್ದೆ, ಸೈನೋಬ್ಯಾಕ್ಟೀರಿಯಾದ ಬಗ್ಗೆ. ಅದಾದ ನಂತರ ನಾವು ಹಾನಿಕಾರಕ ಸೂಕ್ಷ್ಮ ಜೀವಿಗಳ ಬಗ್ಗೆ ನೋಡ್ತಾ ಹೋಗಿದ್ವಿ. ಅವು ಮಾನವನಿಗೆ ಯಾವ ರೀತಿಯಾಗಿ ಹಾನಿಕಾರಕ ಮಾಡ್ತವೆ ಮತ್ತು ಯಾವೆಲ್ಲ ಸೂಕ್ಷ್ಮ ಜೀವಿಗಳು ಯಾವ ರೀತಿಯಾಗಿ ಹಾನಿಕಾರಕ ಮಾಡ್ತವೆ, ಅದ್ರ ಜೊತೆಗೆ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಏನು ಮಾಡುತ್ತೆ, ಈಡಿಸ್ ಈಜಿಪ್ಟ್ ಸೊಳ್ಳೆ ಏನು ಮಾಡುತ್ತೆ ಎಂಬ ಇದೆಲ್ಲದರ ಬಗ್ಗೆ ನಾನು ಭಾಗ ಒಂದರಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಅದ್ರ ಜೊತೆಗೆ ಸೂಕ್ಷ್ಮ ಜೀವಿಗಳಿಂದ ನಮಗೆಲ್ಲ ಯಾವ ರೀತಿಯಾಗಿ ರೋಗಗಳು ಉಂಟಾಗ್ತವೆ ಮತ್ತು ಉಂಟಾಗುವಂಥ ರೋಗಗಳು ಹರಡುವ ಮಾರ್ಗ ಯಾವುದು, ಅದನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ಕೋಬೋದು, ಅದರ ಜೊತೆಗೆ ನಮಗೆ ಕೇವಲ ಮನುಷ್ಯರಿಗಷ್ಟೇ ಅಲ್ಲ ಪ್ರಾಣಿಗಳಿಗೂ ಯಾವೆಲ್ಲ ರೋಗಗಳು ಉಂಟಾಗ್ತವೆ, ಅದರಲ್ಲಿ ಪ್ರಮುಖವಾಗಿ ಆಂಥ್ರಾಕ್ಸ್ ರೋಗ, ಕಾಲುಬಾಯಿ ರೋಗ ಯಾವ ರೀತಿಯಾಗಿ ಬರುತ್ತೆ, ಆ ಬ್ಯಾಕ್ಟೀರಿಯಾನ ಆವಿಷ್ಕರಿಸಿದವರು ಯಾರು, ಮತ್ತು ಕೇವಲ ಪ್ರಾಣಿಗಳಿಗಷ್ಟೇ ಅಲ್ಲದೆ ಸಸ್ಯಗಳಿಗೂ ಕೆಲವೊಂದಿಷ್ಟು ರೋಗಗಳು ಬರ್ತವೆ ಸೂಕ್ಷ್ಮಜೀವಿಗಳಿಂದ, ಅವೆಲ್ಲ ಯಾವುವು, ಅವುಗಳು ರೋಗದಿಂದ ಯಾವ ರೀತಿಯಾಗಿ ಹರಡ್ತವೆ. ಅದ್ರ ಜೊತೆಗೆ ಆಹಾರವು ಕೆಲವೊಂದಷ್ಟು ಸಮಯದಲ್ಲಿ ವಿಷಮಯ ಆಗ್ತಾ ಹೋಗುತ್ತೆ, ಫುಡ್ ಪಾಯ್ಸನಿಂಗ್ ಆಗ್ತಾ ಹೋಗುತ್ತೆ. ಹಾಗಾದರೆ ಆ ಫುಡ್ ಪಾಯ್ಸನಿಂಗ್ ಯಾವ ರೀತಿಯಾಗಿ ಆಗುತ್ತೆ, ಹಾಗಾದರೆ ಅದನ್ನ ತಡೆಗಟ್ಟೋದು ಹೇಗೆ, ಆಹಾರ ಸಂರಕ್ಷಣೆ ಮಾಡೋದು ಹೇಗೆ, ಯಾವ್ಯಾವ ವಿಧಾನಗಳಲ್ಲಿ ಮಾಡ್ತೀವಿ, ರಾಸಾಯನಿಕ ವಿಧಾನ ಆಗಿರ್ಬೋದು, ಅಡಿಗೆ ಉಪ್ಪಿನ ಸಂರಕ್ಷಣೆಯಿಂದ ಆಗಿರ್ಬೋದು, ಸಕ್ಕರೆಯಿಂದ ಸಂರಕ್ಷಣೆ ಮಾಡೋದಾಗಿರ್ಬೋದು, ಎಣ್ಣೆ ಮತ್ತು ವಿನಿಗರ್ಗಳಿಂದ ಸಂರಕ್ಷಣೆ ಮಾಡೋದಾಗಿರ್ಬೋದು, ಶಾಖ ಮತ್ತು ತಂಪು ಮಾಡುವ ವಿಧಾನ. ಇದರಲ್ಲಿ ಪ್ರಮುಖವಾಗಿ ಪಾಶ್ಚರೀಕರಣ ಅಂತಂದರೆ ಏನು, ಲೂಯಿಸ್ ಪ್ಯಾಶ್ಚರ್ ಇದನ್ನು ಯಾವ ರೀತಿಯಾಗಿ ಪಾಶ್ಚರೀಕರಣ ಅನ್ನೋದನ್ನ ಮಾಡಿದ್ರು ಎಂಬುದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ನೈಟ್ರೋಜನ್ ಸ್ಥಿರೀಕರಣದ ಬಗ್ಗೆ ನಾನು ಕೊನೆ ತರಗತಿಯಲ್ಲಿ ಹೇಳಲಿಕ್ಕಾಗೋದಿಲ್ಲ, ಸೊ ಅದಕ್ಕೋಸ್ಕರ ಇದನ್ನ ಭಾಗ ಎರಡಾಗಿ ಮಾಡ್ತಾ ಇದ್ದೇನೆ.
ಸೊ ನೈಟ್ರೋಜನ್ ಸ್ಥಿರೀಕರಣ ಅಂತಂದ್ರೆ ಏನು ಅಂತಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ನಮಗೆ ದ್ವಿದಳ ಜಾತಿಯ ಸಸ್ಯಗಳಲ್ಲಿ ನಮಗೆ ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಪಾಲ್ಗೊಳ್ತವೆ. ಅದರಲ್ಲೂ ಪ್ರಮುಖವಾಗಿ ಯಾವುದು? ರೈಸೋಬಿಯಂ ಎನ್ನುವಂತಹ ಬ್ಯಾಕ್ಟೀರಿಯಾ ನಮಗೆ ಈ ಒಂದು ನೈಟ್ರೋಜನ್ ಒಂದು ಮಣ್ಣಿನಲ್ಲಿ ಸ್ಥಿರೀಕರಣ ಆಗೋದಕ್ಕೆ ನಮಗೆ ಅದು ಸಹಾಯ ಮಾಡುತ್ತೆ ಅನ್ನೋದು ನಾವೀಗಾಗಲೇ ತಿಳ್ಕೊಂಡಿದ್ವಿ. ಆದರೆ ಇವತ್ತಿನ ದಿನದಲ್ಲಿ ನಾವೇನು ಪ್ರಮುಖವಾಗಿ ತಿಳ್ಕೊಳ್ತೀವಿ ಅಂತಂದ್ರೆ ನೈಟ್ರೋಜನ್ ಚಕ್ರದ ಬಗ್ಗೆ, ನೈಟ್ರೋಜನ್ ಸೈಕಲ್ ಬಗ್ಗೆ ತಿಳ್ಕೊಳ್ತೀವಿ. ಹೇಗೆ ನಮಗೆ ನೈಟ್ರೋಜನ್ ಸೈಕಲ್ಲು ನಮ್ಮ ವಾತಾವರಣದಲ್ಲಿ 78% ನೈಟ್ರೋಜನ್ ಹೊಂದಿದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾದರೆ ಈ ನೈಟ್ರೋಜನ್ ಸಮತೋಲನವಾಗಿ ಆಗಿರುತ್ತೆ ನಮ್ಮ ವಾತಾವರಣದಲ್ಲಿ ಎಂಬುದರ ಬಗ್ಗೆ ನಾವು ನೈಟ್ರೋಜನ್ ಚಕ್ರದ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಹೇಗೆ ನಮಗೆ ಜಲಚಕ್ರಗಳು, ವಾಯುಚಕ್ರಗಳು ಹೇಗೆ ಇಂಪಾರ್ಟೆಂಟ್ ಆಗ್ತಾವೋ ಅದೇ ರೀತಿಯಾಗಿ ನೈಟ್ರೋಜನ್ ಚಕ್ರ ಸಹ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ನಾನು ಈ ಚಿತ್ರದ ಮುಖಾಂತರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನಮಗೆ ವಾತಾವರಣದಲ್ಲಿ ನೈಟ್ರೋಜನ್ ಈಗಾಗಲೇ ನಾನು ಹೇಳಿದಂತೆ 78% ಇದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ನೈಟ್ರೋಜನ್ ಎಲ್ಲ ಜೀವಿಗಳ ಅತ್ಯವಶ್ಯಕ ಘಟಕಗಳೊಂದಾಗಿದ್ದು, ಸೊ ನಮಗೆ ನಮ್ಮ ದೇಹದಲ್ಲಿ ನಮಗೆ ಪ್ರೋಟೀನ್ಗಳು ಬೇಕಂದರೆ ಅದರಲ್ಲಿ ನೈಟ್ರೋಜನ್ ಇರಲೇಬೇಕು. ಸಸ್ಯಗಳಲ್ಲಿ ಪತ್ರಹರಿತು ಬೇಕಂದರೆ ಪತ್ರಹರಿತಿಗೂ ನೈಟ್ರೋಜನ್ ಬೇಕು. ನ್ಯೂಕ್ಲಿಕ್ ಆಮ್ಲಗಳಲ್ಲೂ ಸಹ ನೈಟ್ರೋಜನ್ ಇರುತ್ತೆ. ವಿಟಮಿನ್ಗಳಲ್ಲೂ ಸಹ ನಮಗೆ ನೈಟ್ರೋಜನ್ ಇದ್ದೇ ಇರುತ್ತೆ. ಅಂತಂದರೆ ಕೆಲವೊಂದಿಷ್ಟು ಜೀವಿಗಳ ಅತ್ಯವಶ್ಯಕ ಘಟಕಗಳಲ್ಲಿ ನೈಟ್ರೋಜನ್ ಸಹ ಒಂದು. ವಾತಾವರಣದಲ್ಲಿರುವಂತಹ ಈಗ ನೈಟ್ರೋಜನ್ ಯಾವ ರೀತಿಯಾಗಿ ನಮಗೆ ಚಕ್ರದ ರೂಪದಲ್ಲಿ ಅಲ್ಲೇ ಅದೇ ಒಂದು ಪರ್ಸೆಂಟೇಜಲ್ಲಿ 78% ನಮ್ಮ ವಾತಾವರಣದಲ್ಲಿ ಯಾವ ರೀತಿಯಾಗಿರುತ್ತೆ ಅನ್ನೋದು ಈಗ ನೋಡ್ತಾ ಹೋಗೋಣ. ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಸಸ್ಯ ಮತ್ತು ಪ್ರಾಣಿಗಳು ನೇರವಾಗಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಮಣ್ಣಿನಲ್ಲಿರುವ ಕೆಲವು ನಿರ್ದಿಷ್ಟ ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲಗಳು. ಸೊ ಇದ್ರ ಬಗ್ಗೆ ಈಗಾಗಲೇ ಹೇಳ್ಕೊಳ್ತಾ ಬಂದೆ. ಹಸಿರು ಶೈವಲಗಳು ಅಥವಾ ನೀಲಿ ಹಸಿರು ಶೈವಲಗಳು ಅಥವಾ ಸೈನೋ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಸೈನೋ ಬ್ಯಾಕ್ಟೀರಿಯಾ ಮತ್ತೆ ರೈಸೋಬಿಯಂ ಎನ್ನುವಂಥ ಬ್ಯಾಕ್ಟೀರಿಯಾ ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನು ಸ್ಥಿರೀಕರಿಸಿ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ತವೆ. ಸೊ ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ತವೆ, ಏನಾಗುತ್ತೆ ಅನ್ನೋದನ್ನ ಹೀಗೆ ನೋಡ್ತಾ ಹೋಗೋಣ. ಸೊ ನಮಗೆ ವಾತಾವರಣದಲ್ಲಿರುವಂಥ ನೈಟ್ರೋಜನ್ ಏನಾಗುತ್ತೆ ಅಂತಂದ್ರೆ ಮಿಂಚುವಿಕೆಯಿಂದ ಅಥವಾ ನೈಟ್ರೋಜನ್ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾಗಳಿಂದ ವಾತಾವರಣದ ನೈಟ್ರೋಜನ್ ಸ್ಥಿರೀಕರಣ ಆಗುತ್ತೆ. ಏನಾಗುತ್ತೆ ಅಂತಂದ್ರೆ ಬ್ಯಾಕ್ಟೀರಿಯಾವು ನೈಟ್ರೋಜನ್ ಅನ್ನ ನೈಟ್ರೋಜನ್ ಸಂಯುಕ್ತಗಳನ್ನಾಗಿ ಪರಿವರ್ತನೆ ಮಾಡುತ್ತೆ. ಪರಿವರ್ತನೆ ಮಾಡಿ ಅದರಲ್ಲಿ ಸೇರಿಸುತ್ತೆ, ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳಿಗೆ ಸೇರಿಸುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಸಸ್ಯಗಳು ಈ ನೈಟ್ರೋಜನ್ ಸಂಯುಕ್ತಗಳನ್ನ ಸಸ್ಯಗಳು ಹೀರಿಕೆ ಮಾಡ್ಕೊಳ್ತವೆ. ಸೊ ಹೀರಿಕೆ ಮಾಡ್ಕೊಂಡಿದ್ದಾದ್ಮೇಲೆ ಸಸ್ಯಗಳು ಬೆಳೀತವೆ. ಬೆಳೆದಾದ ನಂತರ ಈ ಸಸ್ಯಗಳನ್ನ ಪ್ರಾಣಿಗಳು ತಿಂತವೆ, ಭಕ್ಷಣೆ ಮಾಡ್ತವೆ. ಭಕ್ಷಣೆ ಮಾಡಿದ ನಂತರ ಏನ್ ಮಾಡ್ತವೆ, ಅವುಗಳು ವಿಸರ್ಜನೆ ಮಾಡ್ತವೆ ಅಥವಾ ಅವುಗಳು ಸಾವನ್ನಪ್ತವೆ. ಸಾವನ್ನಪ್ಪಿದ ನಂತರ ಆ ಸಾವಿನಿಂದ ಉಂಟಾದ ನೈಟ್ರೋಜನ್ ತ್ಯಾಜ್ಯಗಳು ಮತ್ತೆ ಎಲ್ಲಿಗೆ ಸೇರ್ತವೆ ಅಂದ್ರೆ ಮತ್ತೆ ವಾತಾವರಣದಲ್ಲಿರುವ ಮಣ್ಣಿಗೆ ಸೇರ್ಕೊಳ್ತವೆ. ಈ ವಾತಾವರಣದಲ್ಲಿರುವಂಥ ಮಣ್ಣಿನಲ್ಲಿರುವಂಥ ಬ್ಯಾಕ್ಟೀರಿಯಾಗಳಿಂದ ಏನಾಗುತ್ತೆ ಅಂತಂದ್ರೆ ಈ ನೈಟ್ರೋಜನ್ ಸಂಯುಕ್ತಗಳು ಮತ್ತೆ ಏನಾಗ್ತವೆ, ನೈಟ್ರೋಜನ್ ಅನಿಲವಾಗಿ ಪರಿವರ್ತನೆ ಆಗುತ್ತೆ. ಈ ನೈಟ್ರೋಜನ್ ಅನಿಲ ಏನಾಗುತ್ತೆ, ಮತ್ತೆ ವಾತಾವರಣಕ್ಕೆ ಹೋಗುತ್ತೆ. ಮತ್ತೆ ನಮಗೆ ವಾತಾವರಣದಲ್ಲಿ ನೈಟ್ರೋಜನ್ ಅನಿಲ ಮತ್ತೆ ಅದೇ ರೀತಿಯಲ್ಲಿ ಇರುತ್ತೆ.
ಸೊ ಅದನ್ನ ಇಲ್ಲಿ ಒಂದು ಸೆಂಟೆನ್ಸಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಒಮ್ಮೆ ನೈಟ್ರೋಜನ್ ರೀತಿಯ ಉಪಯುಕ್ತ ಸಂಯುಕ್ತಗಳಾದ ನಂತರ ನೈಟ್ರೋಜನ್ ಸಸ್ಯಗಳಿಗೆ ಅವುಗಳ ಬೇರಿನ ಮೂಲಕ ಬಳಕೆಗೆ ಒದಗುತ್ತದೆ. ನಂತರ ನೈಟ್ರೋಜನ್ ಸಸ್ಯ ಪ್ರೋಟೀನ್ಗಳು ಹಾಗೂ ಇತರ ಸಂಯುಕ್ತಗಳ ಸಂಶ್ಲೇಷಣೆಯಲ್ಲಿ ಬಳಕೆಯಾಗುತ್ತದೆ. ಪ್ರೋಟೀನ್ ಮತ್ತು ಇತರ ನೈಟ್ರೋಜನ್ ಸಂಯುಕ್ತಗಳನ್ನು ಪಡೆಯಲು ಪ್ರಾಣಿಗಳು ಸಸ್ಯಗಳನ್ನು ಸೇವಿಸ್ತವೆ. ಸೇವಿಸಿದ ನಂತರ ವಿಸರ್ಜನೆ ಅಥವಾ ಸಾವಿನಿಂದ ಈ ನೈಟ್ರೋಜನ್ ತ್ಯಾಜ್ಯಗಳು ಅದೇ ರೀತಿಯಾಗಿ ಮಣ್ಣನ್ನು ಸೇರ್ಕೊಳ್ತವೆ. ಮತ್ತೆ ಬ್ಯಾಕ್ಟೀರಿಯಾಗಳು ಅನಿಲವಾಗಿ ಪರಿವರ್ತನೆ ಆಗುತ್ತೆ. ಸೊ ಸಿಂಪಲ್ ಆಗಿ ತಿಳ್ಕೊಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ ಜಸ್ಟ್ ಇಷ್ಟ ನೆನ್ಪಿಟ್ಕೊಳ್ಳಿ, ವಾತಾವರಣದಲ್ಲಿ ನೈಟ್ರೋಜನ್ ಇದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಈ ನೈಟ್ರೋಜನ್ ಅನ್ನ ನೈಟ್ರೋಜನ್ ಸಂಯುಕ್ತಗಳನ್ನಾಗಿ ಯಾವ್ದು ಮಾಡುತ್ತೆ? ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಮಾಡುತ್ತೆ. ಸೊ ಸಂಯುಕ್ತಗಳನ್ನಾಗಿ ಮಾಡಿ ಅದರಲ್ಲೂ ಮಿಂಚುವಿಕೆಯಿಂದ ಸಹ ಅದೇನಾಗುತ್ತೆ, ನೈಟ್ರೋಜನ್ ಸಂಯುಕ್ತಗಳಾಗಿ ಮಣ್ಣಿಗೆ ಸೇರ್ಕೊಳ್ಳುತ್ತೆ. ಈ ಮಣ್ಣು ಏನು ಮಾಡುತ್ತೆ ಅಂತಂದ್ರೆ ಮಣ್ಣಿಂದ ಸಸ್ಯಗಳು ಹೀರ್ಕೊಳ್ತವೆ. ಆ ಸಸ್ಯಗಳನ್ನ ಯಾವ್ದು ಭಕ್ಷಣೆ ಮಾಡುತ್ತೆ? ಪ್ರಾಣಿಗಳು ಭಕ್ಷಣೆ ಮಾಡುತ್ತೆ. ಸೊ ಪ್ರಾಣಿಗಳ ಭಕ್ಷಣೆ ಆದ್ಮೇಲೆ ಸೊ ನೈಟ್ರೋಜನ್ ಯಾವತ್ತೂ ಜೀರ್ಣ ಆಗೋದಿಲ್ಲ. ಸೊ ಅದು ವಿಸರ್ಜನೆ ಆದ್ರೂ ಮಾಡಬೇಕು, ಇಲ್ಲ ಸಾವಿನಿಂದ ಆದ್ರೂ ಆಗ್ಬೇಕು. ಸಾವಿನಿಂದ ಆ ನೈಟ್ರೋಜನ್ ತ್ಯಾಜ್ಯಗಳು ಮತ್ತೆ ಎಲ್ಲಿಗೆ ಸೇರ್ತವೆ? ವಿಸರ್ಜನೆ ಮಾಡೋದು ಮಣ್ಣಿಗೆ ಸೇರುತ್ತೆ, ಸಾವಿನಿಂದ ಸಹ ಅದು ಮಣ್ಣಿಗೆ ಸೇರುತ್ತೆ. ಸೊ ಮಣ್ಣಿಗೆ ಸೇರಿದ ನಂತರ ಏನು ಮಾಡುತ್ತೆ ಅಂತಂದ್ರೆ ಅಲ್ಲೂ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಏನು ಮಾಡುತ್ತೆ, ಈ ನೈಟ್ರೋಜನ್ ಸಂಯುಕ್ತಗಳು. ಸೊ ನೀವು ನೋಡ್ಬೋದು, ನೈಟ್ರೋಜನ್ ಅನ್ನ ಮೊದಲು ಏನು ಮಾಡಿತ್ತು? ನೈಟ್ರೋಜನ್ ಸಂಯುಕ್ತಗಳನ್ನಾಗಿ ಪರಿವರ್ತನೆ ಮಾಡಿತ್ತು. ಈಗ ಇಲ್ಲೇನು ಬಂತು ನೈಟ್ರೋಜನ್ ಸಂಯುಕ್ತಗಳನ್ನ ಇದೇನು ಮಾಡುತ್ತೆ, ನೈಟ್ರೋಜನ್ ಅನಿಲವಾಗಿ ಮತ್ತೆ ಬ್ಯಾಕ್ಟೀರಿಯಾಗಳೇ ಪರಿವರ್ತನೆ ಮಾಡುತ್ತೆ. ಇಲ್ಲಿ ಪ್ರಮುಖವಾಗಿ ನಾವು ಎರಡು ಬ್ಯಾಕ್ಟೀರಿಯಾಗಳನ್ನ ಯಾವ್ದು ನೋಡಬೇಕು, ಒಂದು ಸೈನೋ ಬ್ಯಾಕ್ಟೀರಿಯಾ ಮತ್ತೊಂದು ರೈಸೋಬಿಯಂ ಬ್ಯಾಕ್ಟೀರಿಯಾ. ಸೊ ಈ ರೀತಿಯಾಗಿ ಬ್ಯಾಕ್ಟೀರಿಯಾಗಳೇ ನೈಟ್ರೋಜನ್ನ ಸಂಯುಕ್ತಗಳಾಗಿ ಪರಿವರ್ತಿಸುತ್ತೆ, ಮತ್ತೆ ಬ್ಯಾಕ್ಟೀರಿಯಾಗಳೇ ನೈಟ್ರೋಜನ್ ಸಂಯುಕ್ತಗಳನ್ನ ನೈಟ್ರೋಜನ್ ಅನಿಲವಾಗಿ ಪರಿವರ್ತನೆ ಮಾಡುತ್ತೆ. ಈ ರೀತಿಯಾಗಿ ವಾತಾವರಣದಲ್ಲಿ ಈ ಒಂದು ನೈಟ್ರೋಜನ್ ಒಂದು ಸ್ಥಿರೀಕರಣ ಆಗ್ತಾ ಹೋಗುತ್ತೆ. ಸೊ ಇಲ್ಲಿದೆ. ಸೊ ಅದಾಗಲೇ ಈಗಾಗಲೇ ಹೇಳಿದೆ, ಸಸ್ಯಗಳು ಈ ಒಂದು ನೈಟ್ರೋಜನ್ ಹೇಳ್ಕೊಳ್ತವೆ, ಅದಾದ ನಂತರ ಪ್ರಾಣಿಗಳು ಅದನ್ನ ತಿಂತವೆ. ಪ್ರಾಣಿಗಳು ಮತ್ತು ಸಸ್ಯಗಳ ಸತ್ತಾಗ ಏನಾಗುತ್ತೆ, ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನ ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಮತ್ತು ಶಿಲೀಂಧ್ರಗಳು ಸಸ್ಯಗಳು ಬಳಸುವ ನೈಟ್ರೋಜನ್ ಯುಕ್ತ ಸರಳ ಸಂಯುಕ್ತಗಳಾಗಿ ಪರಿವರ್ತಿಸುತ್ತವೆ. ಕೆಲವು ಭಾಗವನ್ನ ಇತರ ಬ್ಯಾಕ್ಟೀರಿಯಾಗಳು ವಾತಾವರಣಕ್ಕೆ ಮರಳಿ ಸೇರಿಸುವ ಪ್ರಕ್ರಿಯೆಯನ್ನ ಮಾಡ್ತವೆ. ಅದು ಮತ್ತೆ ಏನಾಗುತ್ತೆ, ನೈಟ್ರೋಜನ್ ಅನಿಲವಾಗಿ ಪರಿವರ್ತನೆ ಆಗುತ್ತೆ. ಪರಿವರ್ತನೆ ಆದ ನಂತರ ಅದು ವಾತಾವರಣಕ್ಕೆ ಮತ್ತೆ ಹಿಂತಿರುಗುತ್ತೆ. ಇದರಿಂದ ಏನಾಗುತ್ತೆ, ವಾತಾವರಣದಲ್ಲಿರುವ ನೈಟ್ರೋಜನ್ನ ಶೇಕಡಾವಾರು ಪ್ರಮಾಣವು ಸರಿಸುಮಾರು 78% ಅಷ್ಟೇ ಇರುತ್ತೆ. ಹಾಗಾದ್ರೆ ಈಗ ನಿನ್ನೆ ತರಗತಿ ಮತ್ತು ಹಿಂದಿನ ತರಗತಿಯಲ್ಲಿ ಒಟ್ಟಾಗಿ ನಾವು ಏನು ತಿಳ್ಕೊಂಡ್ವಿ ಅನ್ನೋದಾದ್ರೆ, ಸೂಕ್ಷ್ಮಜೀವಿಗಳು ತುಂಬಾ ಚಿಕ್ಕದಾಗಿದ್ದಾವೆ, ಬರಿಗಣ್ಣಿಗೆ ಕಾಣಿಸೋದಿಲ್ಲ ಎಂಬುದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಸೂಕ್ಷ್ಮಜೀವಿಗಳು ಅತಿ ತಂಪು ಹವಾಗುಣದಿಂದ ಹಿಡಿದು ಅತಿ ತಂಪಾದಂಥ ಒಂದು ಹವಾಗುಣದಿಂದ ಹಿಡಿದು ಬಿಸಿ ನೀರಿನ ಬುಗ್ಗೆಗಳಲ್ಲೂ ಸಹ ಇರ್ತವೆ. ಅಂದ್ರೆ ಎಲ್ಲಿ ಬೇಕಾದರೂ ಬದುಕಬಲ್ಲವು ಸೂಕ್ಷ್ಮಜೀವಿಗಳು. ಅದರ ಜೊತೆಗೆ ಸೂಕ್ಷ್ಮಜೀವಿಗಳು ಗಾಳಿ ನೀರಿನಲ್ಲಿ ಕಂಡು ಬರ್ತವೆ, ಸಸ್ಯ ಮತ್ತು ಪ್ರಾಣಿಗಳ ದೇಹಗಳ ಒಳಗೂ ಸಹ ಕಂಡು ಬರ್ತವೆ. ಅವು ಕೆಲವೊಮ್ಮೆ ಏಕಕೋಶಿ ಜೀವಿಗಳಾಗಿರ್ಬೋದು, ಬಹುಕೋಶಿ ಜೀವಿಗಳು ಸಹ ಆಗಿರ್ಬೋದು. ಇನ್ನು ನಾವು ಸೂಕ್ಷ್ಮಜೀವಿಗಳಂತ ಯಾವ್ದನ್ನ ಕರಿತೀವಿ ಅಂತಂದ್ರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋವಾ ಮತ್ತೆ ಶೈವಲಗಳನ್ನ ಸೂಕ್ಷ್ಮಜೀವಿಗಳಂತ ಕರಿತೀವಿ. ವೈರಸ್ಗಳು ಸಹ ಸೂಕ್ಷ್ಮಜೀವಿಗಳಂತೆ ಇದ್ದು, ಆದ್ರೆ ವೈರಸ್ ಏನಾಗಬೇಕು, ವೈರಸ್ ಮತ್ತೊಂದು ದೇಹದೊಳಗೆ ಹೋದಾಗ ಮಾತ್ರ ಅದು ಆಕ್ಟಿವ್ ಆಗ್ತಾ ಹೋಗುತ್ತೆ. ಆದ್ರಿಂದ ನಾವು ಅದನ್ನ ಸೂಕ್ಷ್ಮ ಜೀವಿ ಎಂದು ಪರಿಗಣಿಸಲ್ಪಡಲ್ಲ. ಅಂತಂದ್ರೆ ಅದಕ್ಕಿಂತ ಒಂಚೂರು ಅದನ್ನ ಹೊರಗಡೆ ಇಡ್ತೀವಿ, ಸೂಕ್ಷ್ಮ ಜೀವಿಗಳಿಂದ ಸ್ವಲ್ಪ ಹೊರಗಡೆ ಇಡ್ತೀವಿ.
ವೈರಸ್ಗಳು ಇತರ ಸೂಕ್ಷ್ಮಜೀವಿಗಳಿಗಿಂತ ಭಿನ್ನವಾಗಿದ್ದಾವೆ. ಬ್ಯಾಕ್ಟೀರಿಯಾ, ಸಸ್ಯ ಅಥವಾ ಪ್ರಾಣಿ ಜೀವಕೋಶದಂತಹ ಅತಿಥೇಯ ಜೀವಿಗಳ ದೇಹದೊಳಗೆ ಮಾತ್ರ ಅವುಗಳು ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಇನ್ನು ಅದರ ಜೊತೆಗೆ ಔಷಧಗಳು ಮತ್ತು ಆಲ್ಕೋಹಾಲ್ಗಳು ವಾಣಿಜ್ಯ ಉತ್ಪಾದನೆಗೆ ಸಹ ಕೆಲವು ಸೂಕ್ಷ್ಮಜೀವಿಗಳು ಉಪಯುಕ್ತ ಆಗಿದ್ದಾವೆ. ನಾನು ಈಗಾಗಲೇ ಹೇಳಿದಂತೆ ಆಲ್ಕೋಹಾಲಲ್ಲಿ ಈಸ್ಟನ್ನು ಬಳಸ್ತಾರೆ. ಇನ್ನು ಕೆಲವು ಸಂಯುಕ್ತ ಜೀವಿಗಳು ಸಾವಯವ ತ್ಯಾಜ್ಯ, ಸತ್ತ ಸಸ್ಯಗಳು, ಪ್ರಾಣಿಗಳನ್ನು ಸರಳ ವಸ್ತುಗಳಾಗಿ ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸ್ತವೆ. ಬೇದಿ, ಮಲೇರಿಯಾಗಳಂಥ ಗಂಭೀರ ರೋಗಗಳನ್ನು ಸಹ ಸೂಕ್ಷ್ಮ ಜೀವಿಗಳಾದಂಥ ಪ್ರೋಟೋಜೋವಾಗಳು ಉಂಟು ಮಾಡುತ್ತವೆ. ಇನ್ನು ನಮ್ಮ ಆಹಾರದ ಮೇಲೆ ಕೆಲವು ಸೂಕ್ಷ್ಮ ಜೀವಿಗಳು ಬೆಳೆಯುತ್ತವೆ ಮತ್ತು ಆಹಾರದಲ್ಲಿ ವಿಷವನ್ನು ಉತ್ಪತ್ತಿ ಮಾಡುತ್ತವೆ, ಫುಡ್ ಪಾಯ್ಸನಿಂಗ್ ಆಗುತ್ತೆ ಅಂತ ಹೇಳಿದ್ದೆ. ಇನ್ನು ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಕೆಲವು ಸೂಕ್ಷ್ಮ ಜೀವಿಗಳು ವಾಸಿಸುತ್ತವೆ. ಅವುಗಳು ಗಾಳಿಯಿಂದ ನೈಟ್ರೋಜನ್ ಅನ್ನು ಸ್ಥಿರೀಕರಿಸುತ್ತವೆ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ ಎಂಬುದರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಮತ್ತು ಮಣ್ಣಿನಲ್ಲಿರುವ ಕೆಲವು ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರ ಶೈವಲಗಳು ವಾತಾವರಣದಿಂದ ನೈಟ್ರೋಜನ್ ಅನ್ನು ಸ್ಥಿರೀಕರಿಸಿ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತಿಸುತ್ತೆ. ಕೆಲವು ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳನ್ನು ನೈಟ್ರೋಜನ್ ಅನಿಲವಾಗಿ ಪರಿವರ್ತಿಸುತ್ತೆ. ಇದು ವಾತಾವರಣಕ್ಕೆ ಬಿಡುಗಡೆಯಾಗುತ್ತೆ. ಸೊ ಸರಿಯಾಗಿ ನೆನಪಿಡಿ, ನೀಲಿ ಹಸಿರು ಶೈವಲಗಳು ಏನು ಮಾಡ್ತವೆ, ಸೈನೋಬ್ಯಾಕ್ಟೀರಿಯಾಗಳು ಏನು ಮಾಡ್ತವೆ ಅಂತಂದ್ರೆ ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಸ್ಥಿರೀಕರಣ ಮಾಡಿ ಅದನ್ನೇನು ಮಾಡುತ್ತೆ, ನೈಟ್ರೋಜನ್ನ ಸಂಯುಕ್ತಗಳಾಗಿ ವಿಘಟಕಗಳಾಗಿ ಮಾಡಿ ಸಸ್ಯಗಳಿಗೆ ಒದಗಿಸುವಂತೆ ಮಾಡೋದು ಯಾವುದು? ನೀಲಿ ಹಸಿರು ಶೈವಲಗಳು ಮತ್ತು ರೈಸೋಬಿಯಂ ಬ್ಯಾಕ್ಟೀರಿಯಾಗಳು. ಸೊ ಇದಿಷ್ಟರ ಬಗ್ಗೆ ಸಂಪೂರ್ಣವಾಗಿ ನೀವು ಸೂಕ್ಷ್ಮಜೀವಿಗಳ ಬಗ್ಗೆ ತಿಳ್ಕೊಂಡಿರಬೇಕು. ಸೊ ಭಾಗ ಒಂದರಲ್ಲಿ ಯಾವೆಲ್ಲ ಸೂಕ್ಷ್ಮಜೀವಿಗಳು ಯಾವ ರೀತಿಯಾಗಿ ವರ್ತನೆ ಮಾಡ್ತವೆ ಎಂಬುದರ ಬಗ್ಗೆ ಸಹ ನಾನು ಸಂಪೂರ್ಣ ತಿಳಿಸ್ಕೊಡಿದೆ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಭಾಗ 2. ಸೊ ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ, ಉಚಿತ ತರಗತಿಗಳಿಗೆ ನೀವು ಇದೀಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅದರ ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪ್ನ ಸಹ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ರೂ ಕೇಳ್ತಾ ಹೋಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.